ಎಸ್, ಬಂತು.
ಹಿಂಗೆ.
Very good.
ಅದು
ನಾವೆಲ್ಲ ರೈಟ್ ಸೈಡ್ ತಿರ್ಗಕ್ಕೆ ಕಷ್ಟ, ನಮ್ಮ ಪ್ರೊಡ್ಯೂಸರ್ ಲೆಫ್ಟ್ ಸೈಡ್ ತಿರುಗಿಸ್ತವ್ರು.
ಮಾಸ್ಟರ್. ಓ,
ಎಸ್.
ಇದು ಹೋಗ ಆಮೇಲೆ ಮೋಕ್ಷ ಸರಿಗೆ ಬಿಟ್ಬಿಟ್ರೆ ಕಷ್ಟ ಆಮೇಲೆ.
ನನ್ಗೊಂದು ಆಸೆ, ಧನ್ಯ ಮೇಡಮ್ ಆಕ್ಚುಲಿ ಈ ತರ ಹೆಂಗ್ ಟ್ರೈ ಮಾಡ್ತಾರೆ ಒಂದ್ಸತಿ ಟ್ರೈ ಮಾಡ್ಬೇಕು.
ಕರಿಯೋಣ, ಕರಿಯೋಣ.
ಬನ್ನಿ ಪ್ಲೀಸ್.
ನಿಮ್ಮದು ಒಂದ್ಸಲ. ಹಾ ಹಾ, ಮುಖ ಮುಖ ನಿಧಾನ.
ಎಸ್. ಎಸ್, ಎಸ್, ಬಂತು.
ಹಿಂಗೆ. ಹೆಂಗ್ ಬಂತಂದ್ರೆ
ಈಗ ಅವ್ರು ಹೇಳ್ಬೇಕು ರಬ್ಬರ್ ಬ್ಯಾಂಡ್ ರಿಯಲ್. ಬಂತು.
ಅನೂಪ್ ಸರ್.
ಎಲ್ಲಾರು ಅಷ್ಟೇ, ಲೇಡೀಸು ಆಕ್ಚುಲಿ ಎಲ್ಲಾರು ಟ್ರೈ ಮಾಡ್ಬೋದು.
ನಾವು ಒಂದಿನ ಸೌಟೆ ಹಿಡ್ದಿಲ್ಲ ಮನೇಲಿ, ಒಂದಿನನೂ ಸೌಟ್ ಹಿಡ್ದಿಲ್ಲ ಮನೇಲಿ.
ಇವತ್ತೇ ಈ ಕಡೆ ಸರಿ.
ಹಾ, ಕರೆಕ್ಟ್ ಬಂತು.
ಹಾ, ಹಿಂಗೆ ಹಿಂಗೆ.
ಹಿಂಗ.
ಉಲ್ಟಾ.
ಇವತ್ ಸೌಟ್ ಹಿಡಿದ್ರು.
ಆಯ್ತು, ಪ್ರಾಕ್ಟೀಸ್ ಮಾಡಿ ಒಂದ್ ವರ್ಷ ಆಗಿದೆ.
ಬ್ರಷ್ ಈಸಿ.
ಒಂದ್ ನಿಮಿಷ ತೋರ್ಸು.
Very good.
ಏನು?
ಕಾನ್ಸೆಪ್ಟು ನನ್ನ ಸಿನಿಮಾದಲ್ಲಿ ಯಾಕೆ ಅಡಾಪ್ಟ್ ಮಾಡಿದೆ ಅಂದರೆ, ನಾವು ಈ ಸಿನಿಮಾದಿಂದ ಊರಿಗೆ ಹೋದಾಗ ನಮ್ಮ ತಾಯಿ ಕೇಳೋರು, ಲವ್ ಎಲ್ಲ ಥರ ಸಾಂಗ್ ಮಾಡ್ತಾರೆ, ನೀನು ಬಂದಾಗೆಲ್ಲ ಇಷ್ಟು ಅಡುಗೆ ಮಾಡಿ ಹಾಕ್ತೀನಿ, ಇಷ್ಟು ತಿಂತಿರಲ್ಲ, ನಮ್ಗೊಂದು ಸಾಂಗ್ ಇಲ್ವಾ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ತಾಯಿಗೊಂದು ಡೆಡಿಕೇಟ್ ಮಾಡ್ಬೇಕು ಈ ಸಾಂಗು ಅಂತೇಳಿ. ಈ ಕತೆ ಕರೆಕ್ಟಾಗಿ ಪೂರಕವಾಗಿತ್ತು. ಅವನದೊಂದು ಫ್ರಸ್ಟ್ರೇಷನ್ನು, ಅವನ ಖುಷಿ ಅಂದರೆ ಏನೋ ಸಾಧಿಸ್ಬೇಕು ಅಂತ ಎಲ್ಲರೂ ಇರ್ತಾರೆ, ಬಟ್ ಚಾನ್ಸ್ ಇರಲ್ಲ. ಯಾವುದೋ ಒಂದು ಕಲ್ಚರ್ಗೆ ಅಂದರೆ ಮನೇಲಿ ಅಡುಗೆ ಮಾಡಿಕೊಂಡು ಅವ್ರಿಗೂ ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು, ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಂತ ಆಸೆ ಇರುತ್ತೆ. ಬಟ್ ಈ ಜೀವನ ಶೈಲಿಲಿ ಸ್ಟ್ರಕ್ ಆಗಿ ಒಂದೇ ಕಡೆ ಉಳ್ಕೊಂಡು ಅದೇ ಮಾಡಿ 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 ಬೋರ್ ಆಗಿರುತ್ತಲ್ಲ, ಅವ್ರಿಗೂ ಖುಷಿ ಆಗಲಿ, ಅವ್ರಿಗೂ ಒಂದು ಡೆಡಿಕೇಟೆಡ್ ಆಗಲಿ ಅಂತ ಈ ಸಾಂಗ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬೇರೆ ನಿಮ್ದೇನಿದೆ ಮೇಡಮ್?
ಬೇರೆ ಅಂದ್ರೆ ಈಗ 13ನೇ ತಾರೀಕು ಅಂತ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು. ನಂಗೆ ಈ ತರ ಡೌಟ್ಗಳು ತುಂಬಾ ಬರ್ತಾ ಇರುತ್ತೆ. ಒಂದು, ನಿಮ್ಗೆ ಇದು ಮೊದಲ ನಿರ್ದೇಶನ, 1 ಅನ್ನೋ ನಂಬರ್ ಇದೆ, ಇದು ನಿಮ್ಮ ಮೂರನೇ ಸಿನಿಮಾ, 3 ಅನ್ನೋ ನಂಬರ್ ಇದೆ. ಆ ತರ ಏನಾದ್ರು ಕ್ಯಾಲ್ಕುಲೇಷನ್? ಯಾಕಂದ್ರೆ ಈ ಹಿಂದಿನ ಸಿನಿಮಾಗಳಲ್ಲಿ ಕಾ ಅಕ್ಷರ ಬಂದಿರೋ ತರ ಎಲ್ಲ 3 ಇನ್ನರು ಈ ತರ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರೆ ಹೆಂಗೆ?
ಅಲ್ಲ, ನೀವು ಹೇಳಿದ್ಮೇಲೆ ಈಗ ಐಡಿಯಾ ಬರ್ತಾ ಇದೆ. ನನ್ನ ಮೊದಲನೇ ನಿರ್ದೇಶನ ಅಂದರೆ 1, ಮೂರನೇ ಸಿನಿಮಾ ಹೀರೋ ಆಗಿ 3, ಎರಡು ಸೇರಿ 13. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದಿಲ್ಲ, ನಂಗೆ ಐಡಿಯಾ ಇರಲಿಲ್ಲ.
ನಂಗೂ
Thank you. ಹಂಗೆ ಅನೂಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಾಂಗ್ ಕಂಪೋಸ್ ಮಾಡಕ್ ಮುಂಚೆ ಇವ್ರ ಮನೇಲಿ ಇವ್ರ ವೈಫ್ ಇರ್ಲಿಲ್ಲ. ಅಡುಗೆ ಯಾರು ಇಲ್ಲ ರೀ, ಹೋಟೆಲ್ಗೆ ಹೋಗೋಣ ಅಂದ್ರು. ಇರಿ ಸರ್ ಅಂತೇಳಿ ಅಲ್ಲಿ ಕಟ್ ಮಾಡಿ ಹಾಕ್ತಾ ಅದನ್ನೆಲ್ಲ ನೋಡ್ತಾ ಇದ್ವು. ಅವಾಗ ಒಂದು ಇರಿಟೇಷನ್, ಹೆಂಗುರು ಇದನ್ನ ಡೈಲಿ ಮಾಡ್ತಾರೆ, ಇದೊಂದೇ ಕೆಲಸನ ಪಾಪ ಅಂತ ಹೇಳ್ಬೇಕಾದ್ರೆ ಅನ್ನಿಸ್ತು. ಸರ್ ಬಾಣ್ಲಿ, ಸ್ಟವ್, ಬೆಂಕಿ ಹಚ್ಚು ಅಂತ ಫಸ್ಟ್ ಲೈನು ಇವ್ರ ಮನೆ ಕಿಚನಲ್ಲಿ ಆ್ಯಕ್ಚುಲಿ ರೆಡಿ ಮಾಡಿದ್ದು. ಒಳಗಡೆ ಹೋಗಿ ಮುಂದಿನ ಲೈನು ಎಲ್ಲ ನಮ್ಮ ಪ್ರಮೋದನ್ ಕರೆಸಿ ಆಮೇಲೆ ಮಾಡಿದ್ದು. Thank you Anoop sir. ತುಂಬ ಚೆನ್ನಾಗಿ ಅನೂಪ್ ಸರ್ ಕೆರಿಯರಲ್ಲಿ ಇಷ್ಟು ಸ್ಪೀಡ್ ಇರೋದು ಸಾಂಗ್ ಇದೆ ಅನ್ಸುತ್ತೆ. ಅವ್ರು ತುಂಬಾ ಮೆಲೋಡಿ ಒತ್ಕೊಡೋರು.
ಅದೇ ನಾನು ಹೇಳ್ದೆ ಅವಾಗ್ಲೇ, ಲೇಡೀಸ್ ತರಕಾರಿ ಹಚ್ಚೋದಿದೆಯಲ್ಲ, ಆ ಸ್ಪೀಡ್ ಇದೆಯಲ್ಲ, ಅದೇ ಸ್ಪೀಡಲ್ಲೇ ಸಾಂಗ್ ಮಾಡಿರೋದು.
ಹೌದೌದು, ಅದೇ ಸ್ಪೀಡಲ್ಲಿ ಮಾಡಿದಿರ. Thank you sir. ಹಂಗೆ Dhanu master thank you. ನನಗೆ ಡ್ಯಾನ್ಸು ದೇವರಾಣೆ ಬರಲ್ಲ, ಏನೋ ಕಷ್ಟಪಟ್ಟು ಏನೋ ಮಾಡಿದ್ದೀನಿ ಅಂದರೆ ಅದಕ್ಕೆ ಧನು ಮಾಸ್ಟ್ರು ಕಾರಣ. ಸರಿ, ಇವರು ಡ್ಯಾನ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನು ಮಾಡ್ತೀನಿ ಇರು ಅಂತ ತಲೆ ಕೆಳಗೆ ಕಾಲ್ ಮೇಲಿತ್ತು ಅಂತ ಟಾಸ್ಕ್ ಕೊಟ್ಬಿಟ್ಟಿದ್ರು. ಅದು ಮಾಡೋವರೆಗೆ ಸಿಕ್ಕಾಪಟ್ಟೆ thanks master, ಚೆನ್ನಾಗಿ ಮಾಡಿಸಿದ್ರಿ last shot. Thank you master. ಹಂಗೆ ಧನ್ಯ ಅವ್ರಿಗೆ ಸಾರಿ ಕೇಳ್ತೀನಿ, ಸಾಂಗಲ್ಲಿ ನೀವು ಇರಲ್ಲ.
ಆಕ್ಚುಲಿ ಕುಕಿಂಗ್ ಸಾಂಗು ನಾಯಕಿ ಇರ್ತಾರಂತ ನಾವ್ ಅನ್ಕೊಂಡ್ರೆ
ಆದ್ರೆ ಧನ್ಯ ಇಲ್ಲ ಇಲ್ಲ, ಅವ್ರು ಇಡೀ ಸಿನಿಮಾದಲ್ಲಿ ಅವರೊಂದು ಕುಕ್ಕಿಂಗ್ ಮಾಡೋ ಸೀನ್ ಇದೆ. ಬಟ್ ನಾನು ಆ ಸಿನಿಮಾದಲ್ಲಿ ಇದೊಂದೇ ಸಾಂಗಲ್ಲಿ ಕುಕ್ ಮಾಡೋದು.
ಅವರಿಗೆ ಕೇಳೋಣ, ಈ ಹಾಡ್ ಹೆಂಗ ಅನಿಸ್ತು? ನೀವಿಲ್ಲ ಆದ್ರೂ ಈ ಹಾಡ್ ಹೆಂಗ ಅನಿಸ್ತು ನಿಮ್ಗೆ?
I think viral ಆಗೋ ಎಲ್ಲ ಕ್ವಾಲಿಟೀಸ್ ಈ ಒಂದು ಹಾಡಲ್ಲಿದೆ ಅಂತ ಹೇಳಬೇಕು. ಸೊ ಅನೂಪ್ ಅವರು ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ಪ್ರಮೋದ್ ಅವರು ಬ್ಯೂಟಿಫುಲ್ ಲಿರಿಕ್ಸ್ ಕೊಟ್ಟಿದ್ದಾರೆ. ನಮ್ಮ ಮನೇಲಿರೋ ಎಲ್ಲ ಹೆಣ್ಮಕ್ಳಿಗೂ ಅಪೀಲ್ ಆಗುವಂತ ಹಾಡು. ಸೊ ಇದಕ್ಕೆ ಒಂದು ಕುಕ್ಕಿಂಗ್ ಮಾಡ್ತಾನೆ ರೀಲ್ಸ್ ಮಾಡ್ಲಿ ಎಲ್ರು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಓ, ನಂಗ್ ಗೊತ್ತು ನೀವು ಮನೆಗೆ ಹೋಗಿ ಇವತ್ತು ಟ್ರೈ ಮಾಡ್ತೀರಾ ಟಾಸ್ಕ್ ಅಂತ.
ನಾನಂತೂ ಕುಕ್ಕಿಂಗ್ ಮಾಡಲ್ಲ, ಬಟ್ ಹಾಡಂತೂ ಕೇಳ್ತೀನಿ.
ಹಾಡಲ್ಲ, ಈ ತರ ತಿರುಗ್ಸ ಟ್ರೈ ಮಾಡ್ತೀರಾ ಅಂತ.
ನಿಮ್ಮ ಮನೇಲಿ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಈ ಸಾಂಗ್?
ನಮ್ಮ ಮನೇಲಿ ನಮಗೆ ಪ್ರತಿದಿನ ಊಟ I mean ready ಮಾಡೋರು, ಅಡುಗೆ ರೆಡಿ ಮಾಡೋರು ಲಕ್ಷ್ಮಮ್ಮ ಅಂತ ಬರ್ತಾರೆ.
ಅಡ್ಗೆ
ಅವ್ರಿಗೆ ನಾ ಈ ಹಾಡನ್ನ ಡೆಡಿಕೇಟ್ ಮಾಡ್ತೀನಿ.
Super super. ಈ ಸಿನಿಮಾದ ನಿರ್ಮಾಪಕರುಗಳು ಸುರೇಶ್ ಸರ್ ಹಾಗೆ ನಾಗರಾಜ್ ಸರ್, ದಯವಿಟ್ಟು
ನೋಡ್ಬೋದು ನೋಡಿ ಅಂತ ಹೇಳ್ತಾ ಇದ್ರು. ವಿಜಯ್ ಪ್ರಕಾಶ್ ಸರ್ಗೂ ಇಲ್ಲಿಂದಾನೆ thanks ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಈಗ ನಮ್ಮ ನಿರ್ಮಾಪಕರು ಅಡುಗೆ ಬಗ್ಗೆ, ಸೌಟ್ ಬಗ್ಗೆ ಹೆಂಗ್
ಅಲ್ಲ, ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ಎಲ್ರೂ ಮಾಡಿದ್ರು.
ಈಗ ನಮ್ಮ ಪ್ರೊಡ್ಯೂಸರ್ ಅಡುಗೆ ಮಾಡಕ್ ಬರುತ್ತಾ ಇಲ್ವಾ ಅಷ್ಟು ಕೇಳೋಣ. ಈಗ ನಮ್ಮ ಪ್ರೊಡ್ಯೂಸರ್ ಅಡುಗೆ ಮಾಡಕ್ ಬರುತ್ತಂತೆ, ಒಂದು ಫುಡ್ ಐಟಮ್ ಹೇಳಿ ಅದ್ರ ರೆಸಿಪಿ ಹೇಳ್ತಾರೆ.
ಹಾ,
ಸರ್ ಚಿತ್ರಾನ್ನ.
ಯಾವ್ದಾರ ನಾನ್ ವೆಜ್ ಹೇಳಿ, ಯಾವ್ದಾರು ಹೇಳೋಣ.
ಆಯ್ತು ಸರ್, ಹೇಳಿ ಸರ್, ಕಬಾಬ್ ಮಾಡೋದು ಹೆಂಗೆ?
ಹೆಂಗ್ ಅದೇ ಈಸಿ ಅಲ್ಲ ಮೇಡಮ್ ಅದು.
ಹೆಂಗೆ ಸರ್ ಈಸಿ?
ಯಾವ್ದಾರು ಬೇರೆದ್ ಕೇಳಿ, ಹುಲಿ ಸಿಂಹ ಆ ಥರ ಮಾಡೋದು ಕೇಳಿ.
ಏ
ನೀವು ಕಬಾಬ್ ಅಂದ್ರೆ.
ಹುಲಿ ತುಂಬಾ ಎಲ್ಲ ಮಾಡ್ಬಾರ್ದು ಸರ್, ಆಮೇಲೆ ವೈರಲ್ ಆಗ್ಬಿಡುತ್ತೆ. ಆಯ್ತು ಸರ್, ಈಗ ಅದೆಲ್ಲ ಬೇಡ, ಆ ಚಿಕ್ಕದ್ ಇದ್ಕೊಡಿ. ಚಿಕ್ಕ ಸೌಟ್ ಎಲ್ಲೋಯ್ತು?
ಇಲ್ಲ ಇದೆ.
ಅವ್ರು ಸೌಟಲ್ಲಿ ಹೊಡೆಯೋದು.
ಇಟ್ಕೊಳ್ಳಿ, ಕೊಡಿ ಮೈಕು. ಫಸ್ಟ್ ನಮ್ ಸುರೇಶ್ ಸರೇ ಮಾಡ್ಬೇಕು. ಹಾಡ್ ನೋಡ್ಲಿಲ್ವಾ ಸರ್ ನೀವು? ಹಾ.
ಸರ್ ಹಾಡೇ ನೋಡಿಲ್ಲ ಇನ್ನು.
ನೋಡಿರ್ತಾರೆ ಮೇಡಮ್, ಆಲ್ರೆಡಿ ಸುಮಾರು ಸಲ ನೋಡಿರ್ತಾರೆ. ಸಾಂಗ್ ಅಯ್ಯ ಅಯ್ಯ, ಇದು ಯಾಕೆ ಗೊತ್ತಾ? ಇದು ಸೇಫ್ ಆಗಿದೆ ಇದು.
ನೋಡಿದ್ರೆ ಗ್ಯಾರಂಟಿ ತಿರುಗಿಸ್ತೇ ನೋಡಿಲ್ಲ.
ಹೌದಾ? ನಮ್ ನಾಗೇಶ್ ಸರ್ ನೋಡಿದ್ರು. ಹಾ sir, you can do it. ಹಿಂಗೆ ಹಿಂಗೆ ಉಲ್ಟಾ ಉಲ್ಟಾ. ಹಾ, ತಿರುಗ್ಸಿರು ಚೆನ್ನಾಗಿ. ಧನು ಮಾಸ್ಟರ್ ಒಂದ್ಸಲ ತೋರಿಸಿ ಆ ದೊಡ್ಡ ದೊಡ್ಡ ಸೌಟಲ್ಲಿ.
ಇಲ್ಲಿ ನೋಡಿ ಅಲ್ಲಿ.
ಆವಾ ಶಾರದಾ ಗೌಡ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಂದಿದ್ರು ಸರ್ ಅವರು. ಅದು
ನಾವೆಲ್ಲ ರೈಟ್ ಸೈಡ್ ತಿರ್ಗಕ್ಕೆ ಕಷ್ಟ, ನಮ್ಮ ಪ್ರೊಡ್ಯೂಸರ್ ಲೆಫ್ಟ್ ಸೈಡ್ ತಿರ್ಗಿಸ್ತವ್ರು.
ಅಯ್ಯೋ, ಉಲ್ಟಾ ತಿರುಗ್ತಾ ಇದ್ದಾರೆ. ಅದಕ್ಕೆ ಸರ್ ನೀವು ನಿರ್ಮಾಪಕರು. ಹಾ, ಈಗ ಮಾತಾಡೋಣ. ಸಿನಿಮಾ 13ಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೀರಾ, ಹಾಡು ಇವತ್ತಷ್ಟೇ ಲಾಂಚ್ ಆಗಿದೆ, ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ?
ಏನು ಹೇಳಬೇಕು ಅಂದರೆ ರಿಲೀಸ್ ಆಗಿದೆ, ಎಲ್ಲರೂ ನೋಡಬೇಕು. ಸಾಂಗ್ ಯಾವ್ದಾರ ಇದೆ ಅಂತ ಎಲ್ಲರೂ ಶೇರ್ ಮಾಡಿ, ಚೆನ್ನಾಗಿ ನೋಡಿ.
ಚೆನ್ನಾಗಿದೆ ಸರ್ ಫ್ರೇಮಿಂಗ್, ಸೌಟ್ ಇಟ್ಕೊಂಡು ಹೇಳ್ತಾ ಇರೋದು.
ಹೌದಲ್ವಾ?
ಇಲ್ಲಿ
ಇರ್ಲಿ, ಚೆನ್ನಾಗಿದೆ.
ಸುರೇಶ್ ಹಿಡ್ಕೊಳ್ಳಿ ನೀವೇ ಹಂಗಾರೆ.
ಹಾ
ಹೇಳಿ ಮೇಡಮ್. ತುಂಬ ಚೆನ್ನಾಗಿದೆ. 13ಕ್ಕೆ, ಸೆಪ್ಟೆಂಬರ್ 13ಕ್ಕೆ ನಮ್ಮ ಕಾಲಾಪತ್ಥರ್ ಸಿನಿಮಾ ರಿಲೀಸ್ ಆಗ್ತಿದೆ.
ಹಾ,
ದಯಮಾಡಿ ಎಲ್ಲ ನೋಡಬೇಕು. ಹಾಗೂ ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಹಿಂದಿಂದ ನಾವು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಮುಂದೆನೂ ಇದೇ ರೀತಿ ನೀವು ಸಪೋರ್ಟ್ ಮಾಡೇ ಮಾಡ್ಬೇಕು ನಮಗೆ. ಖಂಡಿತವಾಗೂ ನಿಮಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ.
ಸೂಪರ್. ಸುರೇಶ್ ಸರ್.
ಜಾಸ್ತಿ ಮಾತಾಡ್ತೀನಿ ಅಲ್ವಾ ಈಗ?
ಇಲ್ಲ ಸರ್, ನಿಮ್ಗೆ ಏನಾರು ಹೇಳಕ್ಕಿದ್ರೆ ಮಾತಾಡ್ಬೋದು.
ಅಲ್ಲ, ಇದು ಸೌಟ್ ಹಿಡ್ಕೊಂಡು ಬಂದು ಸ್ವಲ್ಪ ಶಕ್ತಿ ಬಂದ್ರೆ ಮೈಕ್ ಇಲ್ಲ ಇಲ್ಲ ಮೈಕ್ ಹಿಡ್ಕೊಂಡು ಸ್ವಲ್ಪ ಮಾತು ಕಮ್ಮಿ ಆಗ್ಬಿಡ್ತಾವೆ ನಮಗೆ.
ಶೇಕ್ ಆಗ್ತಿದೆ, ಶೆಕೆ ಬರ್ತಿದ್ಯಾ ಹಂಗೆ?
ಹ್ಞೂ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಇದೇ ಮುಂದಿನ ತಿಂಗಳು 13ನೇ ತಾರೀಕು ನಮ್ಮ ಕಾಲಾಪತ್ಥರ್ ಸಿನಿಮಾ ಆಲ್ ಓವರ್ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಖಂಡಿತ ಇದೇ ಥರ ನಿಮ್ಮ ಸಪೋರ್ಟು ಸಹಕಾರ ನಮ್ಗಿರ್ಲಿ ಅಂತ ಹೇಳ್ಕೊತೀನಿ. ಆದರೆ ಕನ್ನಡ ಎಲ್ಲ ಜನತೆನೂ ನಮ್ಮ ಕಾಲಾಪತ್ಥರ್ ಸಿನಿಮಾನ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಪ್ರೆಸ್ ಮೀಟಲ್ಲೆಲ್ಲ ಹೇಳ್ತೀವಿ.
ನೆಕ್ಸ್ಟ್ ಒಂದು ಟ್ರೈಲರ್ ಪ್ರೆಸ್ ಮೀಟ್ ಇದೆ, ಸ್ವಲ್ಪ ಡೇಟ್ಗಳು ನೋಡಿಕೊಂಡು ರಿಲೀಸ್ ಮಾಡೋಣ.